ಚಿತ್ರ ರಣವಿಕ್ರಮ ಹಾಡು ಟೈಟಲ್ ಸಾಂಗ್. ಜಗವೇ ಒಂದು ರಣವಿಕ್ರಮ, ಧೈರ್ಯ ಇಲ್ಲಿ ನಿನ್ನ ಸಂಗ, ಬಾರೋ ಬಾರೋ ರಾಜ ರಣವಿಕ್ರಮ ತಡೆಯಕ್ರಮ, ನೀ ಮಾಡು ನನ್ನ ಸಂಕ್ರಮ. ಸೂರ್ಯನಂತೆ ಬೆಂಕಿ ಚೆಂಡು ನಿನ್ನ ನೋಟ ಸುಡುತ್ತಲದು, ದುಷ್ಟರನ್ನೇ ಬೂದಿ ಮಾಡು ಮಿಂಚಿನಂತೆ ಬಂದ ಬೆಳಕು ನಿನ್ನಡಿಯೂ ಬೆಳಕುತ್ತಿರುವುದು. ನುಗ್ಗು ಮುಂದೆ ನುಗ್ಗು ಕೋಟಿ ಕೋಟಿ ಮನಸ್ಸುಗಳು ನೊಂದ ಬಂದ ಹೃದಯಗಳು ಕಾಯುತ್ತೇವೆ ಇಂದು ದಿನಕ್ಕೆ ಹಗಲು ಎನ್ನದೆ. ರಣವಿಕ್ರಮ ತಡೆ ಅಕ್ರಮ, ರಣವಿಕ್ರಮ ತಡೆ ಅಕ್ರಮ, ನೀ ಮಾಡೋ ಕನ್ನಡ ಸಕ್ರಮ. ರಣವಿಕ್ರಮ ತಡೆ ಅಕ್ರಮ, ನೀ ಮಾಡೋ ಕನ್ನಡ ಸಕ್ರಮ. ಸೂರ್ಯ ನೀನೆ ಚಂದ್ರ ನೀನೆ ದಿನ ನಿನ್ನ ಉಸಿರು ನೀನೆ, ಯಾರೇ ಬರಲಿ ಏನೇ ಇರಲಿ ಈ ನಾಡಿನ ದೊರೆ ನೀನೆ. ಈ ಮಣ್ಣಿನ ಭಾಷೆಯು ಉಳಿಸು ರಕ್ತ ನಿನ್ನದು, ಅನ್ಯಾಯಕ್ಕೆ ಸೆಡೆ ಹೊಡೆಯಲು ನಿಂತ ಕನ್ನಡಿಗನು. ಜಗವೇ ಒಂದು ರಣ ರಣರಂಗ, ಧೈರ್ಯ ಇಲ್ಲಿ ಸಂಘ, ಬಾರೋ ಬಾರೋ ರಾಜ ರಣವಿಕ್ರಮ ತಡೆ ಸಂಕ್ರಮ, ಮಾಡಿ ನಿನ್ನ ಸಂಕ್ರಮ. ನೀನೇ ನೀನೇ ಕಣ್ಣ ತುಂಬ ನೀನೆ, ನೀನೇ ನೀನೇ ಕಣ್ಣು ತುಂಬ ನೀನೇ ತಾನೇ, ನೀನೇ ನೀನೇ ಮನಸ್ಸು ಮುಟ್ಟು ಚೆನ್ನ ನೀನೇ. ಕೋಟಿ ಕೋಟಿ ಹುಡುಗಿರಲ್ಲಿ ನಿನ್ನಂತೆ ಯಾರೂ ಇಲ್ಲ, ನನ್ನ ಕಣ್ಣು ನಿನ್ನ ಬಿಟ್ಟು ಬೇರೆ ಯಾರು ನೋಡೋದಿಲ್ಲ. ನೀನೇ ನೀನೇ ಮನಸ್ಸು ಮುಟ್ಟು ಚೆನ್ನ ನೀನೇ, ಬೇರೆ ಹುಡುಗರಿಗಿಂತ ನೀ ತುಂಬ ಬೇರೆ, ಹೇಗೆ ನಿನ್ನ ಹಾಗೆ ಯಾರು ಕಂಡಿಲ್ಲ. ಹೇಗೆ ಮಾರೆಯ ನಿನ್ನನ್ನು ಹೆತ್ತೋರ್ಯಾರು, ಒಮ್ಮೆ ಮುದ್ದು ಕಂದ ಇನ್ನೊಮ್ಮೆ ಚೂರು ಪೋಲಿ, ನೀವು ಹಚ್ಚಿದ ಆಕಾಶಕ್ಕೆಲ್ಲ ನೀಲಿ, ನುಟ್ಟಿದ ದಿವಸ ಹುಣ್ಣಿಮೆನ ನಿನ್ನಿಂದ ಈಗ ಇನ್ನೂ ಉಳಿಸನ ನನ್ನ. ನೀನೇ ಹೇಳಿ ಒಂಚೂರು ಪುಣ್ಯ ಕಟ್ಕೋ, ನಿನ್ನೆ ನನ್ನ ಮನಸ್ಸು ಮುಟ್ಟು ಚೆಲೋ ನೀನೇ. ಹಚ್ಚಿ ಇಟ್ಟೋರ್ಯಾರು ಈ ಕಣ್ಣಲ್ಲಿ ಸಾಲು ದೀಪ, ನಿನ್ನಿಂದ ಈ ಹೆಚ್ಚಾಯ್ತು ಭೂಮಿ ತಾಪ, ಕಣ್ಣಲ್ಲೇನೋ ಕೊಲ್ಲುತ್ತಿರುವೆ ಮತ್ತೆ ಮತ್ತೆ ನನ್ನ ಗೆಲುವು, ಭೂತ ಕನ್ನಡಿ ಕಾಣಿಲ್ಲ ಒಂದು ಲೋಪ, ನೂರಕ್ಕೆ ನೂರು ಅಂಕ ನೀಡಲಿ ತಕ್ಕ ರೂಪ, ಅಷ್ಟು ಚಂದ ನನ್ನ ಚೆಲುವೆ, ನನಗೆ ಜಂಬ ಇದುವೆ, ಕಣ್ಣಲ್ಲಿ ಬಚ್ಚಿಡುವೆ ಓದುದೆಲ್ಲ ಕೊಂಡೊಯ್ಯುವೆ, ಇದು ನನ್ನ ನಿನ್ನ ಜೊತೆ ಜೊತೆಗೆ. ನೀನೇ ನೀನೇ ಕಣ್ಣು ತುಂಬ ನೀನೇ ತಾನೆ, ನೀನೇ ನೀನೇ ಮನಸ್ಸು ಮುಚ್ಚು ನೀನೇ, ಮನಸ್ಸು ಮುಟ್ಟು ಚೆಲುವು ನೀನೇ. ನೀನೇ ನೀನೇ ಕಣ್ಣು ತುಂಬ ನೀನೇ, ನೀನೇ ಮನಸ್ಸು ಮುತ್ತು ನೀನೇ. ಕೋಟಿ ಕೋಟಿ ಹುಡುಗರಲ್ಲಿ ನಿನ್ನನ್ನು ಯಾರು ಇಲ್ಲ, ನಿನ್ನ ಕಣ್ಣು ನನ್ನ ಬಿಟ್ಟು ಯಾರು ನೋಡೋದಿಲ್ಲ. ನೀನೇ ನೀನೇ ಮನಸ್ಸು ಮುತ್ತು ನೀನೇ, ಬೇರೆ ಹುಡುಗರಿಗಿಂತ ತುಂಬ ಬೇರೆ ಹೆಂಗೆ, ನಿನ್ನ ಯಾರ ಕಂಡಿಲ್ಲ ನಿನ್ನ ಹಾಗೆ. ಮಾರಿಯ ನಿನ್ನನ್ನು ಹೆತ್ತವ್ರು ಯಾರು, ಒಮ್ಮೆ ಮುದ್ದು ಕಂದ ಇನ್ನೊಮ್ಮೆ ಚೂರು ಪೋಲಿ, ನಿನ್ನ ಹಚ್ಚಿದ ಆಕಾಶಕ್ಕೆ ನೀನೆ ಹುಟ್ಟಿದ ದಿವಸ ಹುಣ್ಣಿಮೆನ, ನಿನ್ನಿಂದ ಹೀಗೆ ಉಳಿಸಿದ ನನ್ನ. ನಿನ್ನೆ ಹೇಳೇ ಒಂಚೂರು ಪುಣ್ಯ ಕಟ್ಕೋ, ನಿನ್ನ ನಿನ್ನ ಮನಸ್ಸು ಮುತ್ತು ಚೆಲುವು ನೀ. Thank you.